ಹದಿನೆಂಟನೇ ಮುಂಬೈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಈ ತಿಂಗಳ ಹದಿನೈದರಿಂದ ಇಪ್ಪತ್ತೊಂದರವರೆಗೆ ಮುಂಬೈನಲ್ಲಿ ನಡೆಯಲಿದೆ. ಈ ಕುರಿತು ದೆಹಲಿಯಲ್ಲಿ ಸುದ್ದಿಗಾರರೊಂದಿಗೆ ವಾರ್ತಾ ಹಾಗೂ ಪ್ರಸಾರ ಸಚಿವಾಲಯ ಕಾರ್ಯದರ್ಶಿ ಸಂಜಯ್ ಜಜು, ಉತ್ಸವದ ಅಂಗವಾಗಿ ದೆಹಲಿ, ಚೆನ್ನೈ, ಪುಣೆ ಹಾಗೂ ಕೋಲ್ಕತ್ತಾದಲ್ಲಿ ಚಲನಚಿತ್ರಗಳ ಪ್ರದರ್ಶನಗಳು ನಡೆಯಲಿವೆ ಎಂದರು. ಉತ್ಸವದ ಸಂದರ್ಭದಲ್ಲಿ ಐವತ್ತೊಂಬತ್ತು ದೇಶಗಳ ಮುನ್ನೂರ ಹದಿನಾಲ್ಕು ಚಲನಚಿತ್ರಗಳ ಪ್ರದರ್ಶನ ನಡೆಯಲಿದೆ. ಅಮೃತ ಕಾಲದಲ್ಲಿ ಭಾರತ ಈ ಉತ್ಸವದ ವಿಶೇಷ ಧ್ಯೇಯವಾಕ್ಯವಾಗಿದೆ. Japan, Russia, Belarus, Iran, Italy, Vietnam ಮತ್ತು ಮಾಲಿ ದೇಶಗಳ ಒಟ್ಟು ಹದಿನೇಳು ಚಲನಚಿತ್ರಗಳನ್ನು ಪ್ರದರ್ಶಿಸಲಾಗುವುದು. ಉತ್ಸವದ ಆರಂಭದಲ್ಲಿ Billy and Molly an Otter Love Story ಚಿತ್ರವನ್ನು ಪ್ರದರ್ಶಿಸಲಾಗುವುದು. ಇದೇ ಮೊದಲ ಬಾರಿಗೆ ಮುಂಬೈ ಚಲನಚಿತ್ರೋತ್ಸವಕ್ಕೆ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ಗಳ ಕಾರ್ಪೊರೇಟ್ ಸಂಸ್ಥೆಗಳು ಸಹಯೋಗ ನೀಡಿವೆ.
And uh, I think this will allow our people to uh, get exposed to what's happening in the world. At the same time, this will also give them an opportunity to get some capital into this particular segment. As you all understand, uh, in many of these projects, there will be, there will not be too much of a commercial uh, aspect involved. So that's why the, the, the starting of the film bazaar or the doc, film documentary, documentaries film bazaar is going to be a very important step in this direction.